ಮೈಸೂರು ನಗರ ಬಸ್ ನಿಲ್ದಾಣದ ಬಳಿ ಇರುವ ಹಾಪ್ಕಾಮ್ಸ್ನಲ್ಲಿ ಚಾಮುಂಡೇಶ್ವರಿ ದೇವಿಯ ವರ್ಧಂತ್ಯೋತ್ಸವವನ್ನು ಆಚರಿಸಲಾಯಿತು. ತೋಟಗಾರಿಕಾ ಉತ್ಪಾದಕರ ಸಹಕಾರಿ ಮಾರುಕಟ್ಟೆ ಮತ್ತು ಸಂಸ್ಕರಣಾ ಸೊಸೈಟಿಯ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರು ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಹಾಪ್ಕಾಮ್ಸ್ ಉದ್ದೇಶವು ರೈತರಿಗೆ ತಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆಗಳನ್ನು ಒದಗಿಸಲು ಮತ್ತು ಗ್ರಾಹಕರಿಗೆ ತಾಜಾ ಉತ್ಪನ್ನಗಳು ಕೈಗೆಟುಕುವ ಬೆಲೆಯಲ್ಲಿ ಒದಗಿಸಲು ಸ್ಥಾಪಿತವಾದ ಒಂದು ಸಂಸ್ಥೆಯಾಗಿದೆ. ಈಗಾಗಲೇ ಇದು J S S hostel, N C C, ಆಸ್ಪತ್ರೆಗಳು, ಸಿಲ್ಕ್ ಫ್ಯಾಕ್ಟರಿ ಇನ್ನು ಮುಂತಾದ ಕಡೆಗಳಲ್ಲಿ ಸರಬರಾಜು ಮಾಡಲಾಗುತ್ತದೆ. ಹಾಗೆಯೇ ಎಲ್ಲ ಹಾಪ್ಕಾಮ್ಸ್ಗಳಲ್ಲಿ ಒಂದೇ ದರದಲ್ಲಿ ಮಾರಾಟ ಮಾಡಲಾಗುತ್ತದೆ ಎಂದು ಹಾಪ್ಕಾಮ್ಸ್ನ ಮೇಲ್ವಿಚಾರಕರಾದ ಶಿವಣ್ಣ ಸಮಯಸೂತ್ರ ಮೀಡಿಯಾಗೆ ತಿಳಿಸಿರುತ್ತಾರೆ. ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾದ ಹಿಂದೂಧರ್, ಅಧ್ಯಕ್ಷರಾದ ವಸುಂಡಿ ರಘು, ನೌಕರರಾದ C S Shivanna, M C Surendra Kumar, Siddaramanahundi Nanjunda, Kalavathi Nanjundegowda, ನಿವೃತ್ತ ನೌಕರರಾದ ಹನುಮಂತಪ್ಪ ಭಾಗವಹಿಸಿದ್ದರು.
ಹೊಸ ಬಂಧುಗಳಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, Chamundi ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಜ್ವಾಲಾಮುಖಿ ತಾಯಿ ನಮ್ಮ ಎಲ್ಲರೂ ಒಳ್ಳೇದು ಮಾಡಿ, ಇಡೀ ನಮ್ಮ ದೇಶಕ್ಕೆ ಒಳ್ಳೇದು ಮಾಡಿ.
ನಮ್ಮ ಹಾಪ್ಕಾಮ್ಸ್ ವತಿಯಿಂದ ಪ್ರತಿ ವರ್ಷವೂ ಚಾಮುಂಡಿ ಅಮ್ಮನವರ ವರ್ಧಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇರ್ತೀವಿ. ಈ ವರ್ಷವೂ ಆಚರಿಸ್ತೀವಿ, ಇದು ಮುಂದೆನೂ ಆಚರಿಸ್ಕೊಂಡು ಹೋಗ್ತೀವಿ.
ನಾಡದೇವತೆ ಚಾಮುಂಡೇಶ್ವರಿ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಹಾಪ್ಕಾಮ್ಸ್ ಎಲ್ಲ ನೌಕರರು ಸೇರಿ ಹುಟ್ಟುಹಬ್ಬದ ಕಾರ್ಯಕ್ರಮ ಆಚರಿಸಿರುವುದರಿಂದ ನಾಡದೇವತೆ ನಮ್ಮೆಲ್ಲ ನೌಕರರಿಗೆ, ರೈತರಿಗೆ, ಎಲ್ಲ ಜನತೆಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ.
ನಮ್ಮ ಮೈಸೂರು ನಾಡದೇವತೆ ಚಾಮುಂಡೇಶ್ವರಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಕಲ ಸಮಸ್ತ ಜನರಿಗೂ ಒಳ್ಳೆಯದಾಗಲಿ, ರೈತರಿಗೆಲ್ಲ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ನಾವು ಚಾಮುಂಡೇಶ್ವರಿಯಲ್ಲಿ ಪ್ರ.
ನಮ್ಮ ಹಿಂದೂದಾರ್ ಸಾಹೇಬ್ರು ಒಳ್ಳೆಯದಾಗಲಿ, ಅಧಿಕಾರಿಯವರು ಅವ್ರಿಗೂ ಶುಭ ಕೋರಿ ಒಳ್ಳೆಯದಾಗಲಿ. ನಮಸ್ತೆ.
ಮೈಸೂರು ಹಾಪ್ಕಾಮ್ಸ್ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿಯನ್ನು ಪ್ರತಿ ವರ್ಷದಂತೆ ಈ ಈ ಸಾರಿನೂ ನೌಕರರು ಮತ್ತು ರೈತರು.
ಈ ದಿವಸ ನಮ್ಮ ಹಾಪ್ಕಾಮ್ಸ್ ನೌಕರರಿಂದ ಚಾಮುಂಡೇಶ್ವರಿ ಹುಟ್ಟುದ ಹಬ್ಬದ ಪ್ರಯುಕ್ತ ಚಾಮುಂಡೇಶ್ವರಿ ಪೂಜೆಯನ್ನು ನಮ್ಮ ನೌಕರ ಬಾಂಧವರು, ರೈತ ಬಾಂಧವರು ಎಲ್ಲ ಸೇರಿ ಪೂಜೆ ಕಾರ್ಯವನ್ನು ನೆರವೇರಿಸಿದ್ದೀವಿ. ರೈತರಿಗೆ ಮತ್ತು ನಮ್ಮ ಹಾಪ್ಕಾಮ್ಸ್ ನೌಕರರಿಗೆ, ಗ್ರಾಹಕರಿಗೆ ಎಲ್ಲ ಒಳ್ಳೆಯ ಸಮೃದ್ಧಿಯಾಗಿ ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ನಮ್ಮ ಹಾಪ್ಕಾಮ್ಸ್ ಬಾಂಧವರಿಂದ ಎಲ್ಲ ಶುಭಾಶಯವನ್ನು ಕೋರ್ತಾ.
ಇಲ್ಲ.